ನಮಸ್ಕಾರ. ಕುಂಭರಾಶಿಯವ್ರಿಗೆ ಟೆರೋ ಕಾರ್ಡಿಂದ ನಿಮ್ಮ ಮನೇಲಿ ಏನು ತೊಂದರೆ ಇದೋ ಏನಿಲ್ಲೋ ಅದನ್ನ ನೋಡಿ ನಾನು ಹೇಳ್ತೀನಿ. ಕುಂಭರಾಶಿಯವ್ರಿಗೆ ಏನು ಅಂತ ಹೇಳಿದ್ರೆ, ಅದೇ ನಿಮ್ಮ ಮನೆ ಏನಲ್ಲಿ ಅಂದರೆ ಬಿಸ್ನೆಸ್ಸು ನಿಮಗೆ ಇದೆ, ಅಂದರೆ ನಿಮ್ಮದು ಫ್ಯಾಕ್ಟ್ರಿಗಳೂ ಇದೆ, ಅದೇ ನೋಡೋಕೆ ಜಮೀನುಗಳೂ ಇದೆ, ಎಲ್ಲ ಉಂಟು. ಆದರೆ ಕುಂಭರಾಶಿಯವ್ರಿಗೆ ಸ್ವಲ್ಪ ಮೈಗೆ ಸರಿ ಇರೋದಿಲ್ಲ. ಅವರು ಜನ ಮಾತುಗಳು ತುಂಬ ಜಾಸ್ತಿ ಕೇಳಬಾರ್ದು. ನೀವು ಮನೆಯವ್ರು ಏನು ಹೇಳ್ತಾರೋ ಅದು ಕೇಳ್ಕೊಂಡು ಹೋಗಬೇಕು. ಅವರು ಏನು ಅಂದರೆ ಗುರು ಆರಾಧನೆ ಮಾಡಿ ನೀವು, ನಿಮಗೆ ಅದರಿಂದ ನಿಮಗೆ ಒಳ್ಳೆಯದಾಗತ್ತೆ. ಮತ್ತು ಏನು ಅಂತ ಹೇಳಿದ್ರೆ, ನೀವು ಸ್ವಲ್ಪ ನಿಮ್ಮ ಮನಸ್ಸಿಂದೇ ಮಾಡ್ತೀರಾ, ಅದಕ್ಕೋಸ್ಕರವಾಗಿ ನಿಮಗೆ ಅದು ಆಗಬಾರ್ದಾಗಿರುತ್ತೆ. ನಿಮ್ಮ ಕುಂಡ್ಲಿಲಿ ಶನಿ ಇದೆ, ಅದಕ್ಕೋಸ್ಕರವಾಗಿ ಶನಿ ಇರೋದಕ್ಕೋಸ್ಕರವಾಗಿ ನಿಮಗೆ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಗುರು ಆರಾಧನೆ ಮಾಡಿ, ಶನಿ ಪೂಜೆ ಮಾಡಿ, ಅದು ನಿಮಗೆ ಕಳೆಯುತ್ತೆ. ಅದರಿಂದ ನಿಮಗೆ ಒಳ್ಳೆಯದೂ ಆಗ್ಬರುತ್ತೆ. ಅವರು ನಿಮ್ಮ ಮನೆಯಲ್ಲಿ ಸ್ವಲ್ಪ ಕಷ್ಟ ಉಂಟು, ಅದು ನಿವಾರಣೆಯೂ ಆಗುತ್ತೆ. ಮತ್ತು ಕುಂಭರಾಶಿಯವ್ರಿಗೆ ಏನು ಅಂತ ಹೇಳಿದರೆ ಸ್ವಲ್ಪ ಮನಸ್ಸು ಚಂಚಲ, ಅದಕ್ಕೋಸ್ಕರವಾಗಿ ನೀವು ಇದು ಮಾಡಬೇಕು, ಏನೋ ನಾವು ಏನೇನೋ ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿರುತ್ತೆ, ಎಲ್ಲ ವಿಚಾರಗಳು ಬರುತ್ತೆ ನಿಮ್ಮ ಮನಸ್ಸಲ್ಲಿ. ಆದ್ರೇನು ವಿಚಾರ ಒಳ್ಳೇದೇನೆ, ಏದನ ಒಂದು ವಿಚಾರ ಇಟ್ಕೊಂಡು ನೀವು ಹೋದರೆ ಅದರಿಂದ ನಿಮಗೆ ಸಕ್ಸಸ್ ಆಗ್ತೀರಾ, ನಿಮ್ಗೆ ಅದಕ್ಕೆ ಒಳ್ಳೇದಾಗುತ್ತೆ. ಅದು ನೀವು ಆ ಕೆಲಸಗಳು ಮಾಡ್ಬೋದು. ಆದರೆ ನಿಮ್ಮ ಕುಂಭರಾಶಿಯವ್ರಿಗೆ ಏನಂದ್ರೆ ಬ ಬಟ್ಟೆಗಳ್ದು ಬಿಸ್ನೆಸ್ ಮಾಡ್ಬೋದು. ಮತ್ತು ನಿಮಗೆ ಏನೋ ಒಂದು ಯಾವ್ದಾನ ಹೋಟೆಲ್ ಬಿಸ್ನೆಸ್ಸಾ, ನೀವು ಯಾವ್ದಾನ ಕೆಲಸ ಮಾಡ್ಕೊಂಡು ಹೋದರೆ ನಿಮಗೆ ಅದರಿಂದ ಲಾಭ ಸಿಕ್ಕತ್ತೆ, ಅದು ನಿಮಗೆ ಒಳ್ಳೆಯದಾಗುತ್ತೆ. ಕುಂಭರಾಶಿಯವ್ರಿಗೆ ಇಷ್ಟೇ. ಮತ್ತು ನೆಕ್ಸ್ಟ್ ನಿಮ್ಗೆ ಹೇಳ್ತೀನಿ.